thank you ದಾಸವಾಳವನ್ನು ತೊಳೆದು ಅದರ ಕುಸುಮ ಮತ್ತು ಕೆಳಗಿನ ತೊಟ್ಟನ್ನು ತೆಗೆಯುವುದು ನಂತರ ಸಣ್ಣ ಕಟ್ಟು ಮಾಡಿ ಮೊಸರಿಗೆ ಹಾಕುವುದು ನಂತರ ರುಚಿಗೆ ತಕ್ಕಷ್ಟು ಕಲ್ಲು ಉಪ್ಪು ಹಾಕಿ ಹಸಿ ಮೆಣಸಿನೊಂದಿಗೆ ಹಾಕುವುದು ಕೊನೆಗೆ ಬಾಳ್ಗ ಮಜ್ಜಿಗೆ ಮೆಣಸು ಸಾಸಿವೆಯೊಂದಿಗೆ ಒಗ್ಗರಣೆ ಹಾಕಿದಲ್ಲಿ ರುಚಿಯಾದ ದಾಸವಾಳ ತಂಬುಳಿ ರೆಡಿ ಕುಂಕುಮ ಪೂವು ಕಳಿಗಿ ಕುಂಕುಮಂ ತಾಳತೆ ತಂಡು ನೀಕಂ ಚೆಯ್ಯುಗ ಎನ್ನಿಟ್ಟು ಒಂದು ಚೆರಿಯ ಕೆಟ್ಟು ಉಂಡಾಕಿ ತೈರಿಲ್ ಇಡುಗ അതിനുശേഷം ആവശ്യത്തിന് പാറ ഉപ്പ് ചേർത്ത് പച്ചമുളക് പൊടിക്കുക വെഴുക മോർ കുരുമുളകും കടുകും ചേർത്ത് സ്വാദിഷ്ടമായ കുങ്കുമപ്പൂ താമ്പൂളി തയ്യാർ